ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಸಲ್ಲಿಸಿರುವ ಶೈಕ್ಷಣಿಕ, ಸ್ವಾಭಾವಿಕ ಮರಣ ಮತ್ತು ಮದುವೆ ಧನ ಸಹಾಯ ವಿತರಣೆಯಲ್ಲಿ ಆಗುತ್ತಿರುವ ವಿಳಂಬ ನೀತಿಯನ್ನ ಸರಿಪಡಿಸಲು ಆಗ್ರಹಿಸಿ ಚಿಕ್ಕಮಗಳೂರು ಜಿಲ್ಲಾ ಕಟ್ಟಡ ಕಾರ್ಮಿಕರ ಸಂಘದ ವತಿಯಿಂದ ನಗರದ ಆಜಾದ್ ಪಾರ್ಕ್ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿದರು.
ಮಕ್ಕಳ ಶೈಕ್ಷಣಿಕ ಧನ ಸಹಾಯವನ್ನು ಮಂಜೂರು ಮಾಡದೇ ಇರತಕ್ಕಂತ ಕಾರ್ಮಿಕ ಮಂಡಳಿಗೆ ಹೇಳಿ ಧಿಕ್ಕಾರ. ಇಂಕಿಲಾಬ್ ಜಿಂದಾಬಾದ್, ಇಂಕಿಲಾಬ್. ಏನೇ ಬರಲಿ ಕಟ್ಟಡ ಕಾರ್ಮಿಕರ ಹೋರಾಟಕ್ಕೆ, ಕಟ್ಟಡ ಕಾರ್ಮಿಕರ ಹೋರಾಟಕ್ಕೆ.
ಚಿಕ್ಕಮಗಳೂರು ಜಿಲ್ಲಾ ಕಟ್ಟಡ ಕಾರ್ಮಿಕರ ಸಂಘದ ತಾಲೂಕು ಅಧ್ಯಕ್ಷರಾದ ವಸಂತ್ ಕುಮಾರ್ ಅವರು ತಮ್ಮ ಬೇಡಿಕೆಗಳನ್ನು ರಾಜ್ಯ ಸರ್ಕಾರದ ಮುಂದಿಟ್ಟು ಮಾತನಾಡುತ್ತಾ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಸಲ್ಲಿಸಿರುವ ಶೈಕ್ಷಣಿಕ ಧನ ಸಹಾಯವನ್ನು ಕೂಡಲೇ ಫಲಾನುಭವಿಗಳ ಬ್ಯಾಂಕ್ ಖಾತೆಗೆ ಜಮಾ ಮಾಡಬೇಕು ಎಂದು ಒತ್ತಾಯಿಸಿದ್ದಾರೆ.
ನಮ್ಮಲ್ಲಿ ಇವಾಗ ಈ ಚಳುವಳಿ ಉದ್ದೇಶ ಏನು ಅಂತ ಹೇಳಿದ್ರೆ, ನಾವು ಒಂದು ವರ್ಷದಿಂದ ಎರಡು ವರ್ಷದಿಂದ ಅವರಿಗೆ ಕಾರ್ಮಿಕ ಇಲಾಖೆಯವರಿಗೆ ನಾವು ಪತ್ರಗಳ ಒಂದು ವ್ಯವಹಾರಗಳನ್ನು ಮಾಡ್ತಲೇ ಇದ್ದೀವಿ. ಮಾಡ್ತಾ ಇದ್ರೂ ಇಲ್ಲಿರ್ತಕ್ಕಂಥ ಕಟ್ಟಡ ಕಾರ್ಮಿಕರ ಮಕ್ಕಳಿಗೆ ಎರಡು ಸಾವಿರದ ಇಪ್ಪತ್ತೊಂದು, ಎರಡು ಸಾವಿರದ ಇಪ್ಪತ್ತೆರಡು, ಎರಡು ಸಾವಿರದ ಇಪ್ಪತ್ತೆರಡು, ಎರಡು ಸಾವಿರದ ಇಪ್ಪತ್ತ್ಮೂರು, ಎರಡು ಸಾವಿರದ ಇಪ್ಪತ್ತ್ಮೂರು, ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಶೈಕ್ಷಣಿಕ ಧನ ಸಹಾಯವನ್ನು ಇನ್ನೂ ಮಂಜೂರು ಮಾಡಿಲ್ಲ. ಯಾಕೆ ಅಂತ ಕೇಳಿದ್ರೆ, ಇಲ್ಲ ನಮ್ಮಲ್ಲಿ ತಾಂತ್ರಿಕ ದೋಷಗಳಿಂದ ಇದನ್ನು ಮಾಡೋಕ್ಕಾಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಇವರು ಒಂದು ಅವರ ಒಂದು ತಾಂತ್ರಿಕ ದೋಷವನ್ನು ಎರಡು ವರ್ಷದಿಂದ ಸರಿ ಮಾಡ್ಕೊಳ್ತಾ ಇದ್ದಾರೆ, ಸರಿ ಮಾಡೋಕ್ಕಾಗ್ತಾ ಇಲ್ಲ. ನಾನು ಇಲ್ಲಿ ನಿಮಗೆ ದಾಖಲೆ ಸಮೇತ ತಂದಿದ್ದೀನಿ. ಒಂದು ಮರಣವಾಗಿ ಒಬ್ಬ ವ್ಯಕ್ತಿ ಕಾರ್ಮಿಕನು ಮರಣವಾಗಿ ಎರಡು ವರ್ಷ ಆಗಿದೆ. ಅವ್ರಿಗೆ ಬೇಕಾಗಿರ್ತಕ್ಕಂಥ ದಾಖಲೆಗಳನ್ನು ಕೊಟ್ಟಿದ್ದೀವಿ ನಾವು. ಕೊಟ್ಟಿದ್ರು ಆ ವ್ಯಕ್ತಿಗೆ ಇನ್ನೂ ಧನ ಸಹಾಯ ಬಂದಿಲ್ಲ. ಆ ಮೃತಪಟ್ಟಂಥ ವ್ಯಕ್ತಿಯ ಕುಟುಂಬಕ್ಕೆ ಇನ್ನೂ ಧನ ಸಹಾಯ ಬಂದಿಲ್ಲ. ಕೇಳಿದರೆ ಅವರ ಒಂದು ಆಧಾರ್ ಕಾರ್ಡು ಎನ್ ಪಿ ಸಿ ಐಗೆ ಮ್ಯಾಪಿಂಗ್ ಆಗಿಲ್ಲ ಅಂತ ಹೇಳ್ತಾರೆ. ಅವರಲ್ಲಿ ಇವಾಗ ಅವರಿಗೆ ಎಂಟುನೂರು ರೂಪಾಯಿ ವಿಧವಾ ವೇತನ ಅಂತ ಬರ್ತಾ ಇದೆ. ಆ ವಿಧವಾ ವೇತನ ಅವರಿಗೆ ಇಲ್ಲಿ ನೋಡಿ, ನಾನು ಡಿ ಬಿ ಟಿ ಇದರೊಳಗಡೆ ಮಾಡಿ ಇದನ್ನು ತೆಗ್ದಿದ್ದೀನಿ, ತಮ್ಮ ಗಮನಕ್ಕೆ ಬಂದಿದೆ. ನಂದಿನಿ ಅಂತ ಹೇಳ್ಬಿಟ್ಟು ಅವರು ಬೆನಿಫಿಷರು ತ ತೀರ್ಕೊಂಡೋಗಿರ್ತಕ್ಕಂಥವ್ರು ರವಿ ಟಿ ಡಿ ಅಂತ ಹೇಳ್ಬಿಟ್ಟು ಅವರಿಗೆ ಈ ಒಂದು ಎನ್ ಪಿ ಸಿ ಐಗೆ ಮ್ಯಾಪಿಂಗ್ ಆಗಿಲ್ಲ ಅಂತ ಹೇಳಿದ್ರೆ ಹೆಂಗೆ ಬರ್ತದೆ ಎಂಟುನೂರು ರೂಪಾಯಿ ಅವರಿಗೆ? ಇದು ಸರ್ಕಾರದ್ದೇ ಅಲ್ವಾ? ಹಾಗಾಗಿ ಇಲ್ಲಿರ್ತಕ್ಕಂಥವ್ರಿಗೆ ದುಡ್ಡನ್ನು ಕೊಡೋದಕ್ಕೆ ಮೀನಾಮೇಷವನ್ನು ಎಣಿಸ್ತಾ ಇದೆ. ಬೇಕು ಬೇಕು ಅಂತೇಳಿ ಬೇಕಾಗಿರ್ತಕ್ಕ ಬೇಡವಾಗಿರ್ತಕ್ಕಂಥ ಈ ಕಿಟ್ಗಳನ್ನು ನಮ್ಮ ಕಟ್ಟಡ ಕಾರ್ಮಿಕರು ಯಾರು ಅಶಕ್ತರಲ್ಲ, ಇಲ್ಲಿರ್ತಕ್ಕಂಥವ್ರಿಗೆ ಕಿಟ್ಗಳು ತಾಣೋ ಶಕ್ತಿ ಇದೆ. ಕೆಲಸ ಕಲ್ತಿದ್ದಾರೆ ಅಂದರೆ ಕಿಟ್ಗಳು ತಾಣೋ ಶಕ್ತಿ ಇರ್ತದೆ ಅವರಿಗೆ. ಆ ಕಿಟ್ಗಳನ್ನು ಇವ್ರೇನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಇವರೇ ಯಾತಕ್ಕೂ ಬ್ಯಾಡವಾಗಿರ್ತಕ್ಕಂಥ ಕಿಟ್ಗಳನ್ನು ಇವರೇನು ಮಾಡ್ತಾ ಇದ್ದಾರೆ, ಇಲ್ಲಿ ಎಂಟು ಸಾವಿರ ಹತ್ತು ಸಾವಿರ ಅಂತ ಹೇಳ್ಬಿಟ್ಟು ಇಲಾಖೆಗೆ ಕಳಿಸ್ಕೊಟ್ಟು ಇಲ್ಲಿರ್ತಕ್ಕಂಥ ಕಾರ್ಮಿಕರಿಗೆ ಕೊಡುವಂಥ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಆ ಕಿಟ್ಗಳು ಏನಕ್ಕೂ ಉಪಯೋಗ ಇಲ್ಲ. ಒಂದು. ಎರಡನೇದಾಗಿ ಏನಾಗಿದೆ ಅಂದರೆ, ಈ ನಿನ್ನೆ ಸ್ಕ್ಯಾಮ್ ಆಗಿರ್ತಕ್ಕಂಥದ್ದು, ಇದೇ ಕಿಟ್ಗಳನ್ನು ತಗೊಂಡೋಗಿ ಬೆಂಗಳೂರಿನಲ್ಲಿ ಅಂಗಡಿಗಳಲ್ಲಿ ಮಾರ್ತಾ ಇದ್ದಾರೆ. ಒಬ್ಬ ಕಾರ್ಮಿಕನಿಗೆ ಒಂದು ಕಿಟ್ ಪಡಿಬೇಕಾದ್ರೆ ಅವರು ಅವರ ಒಂದು ಆಧಾರ್ ಕಾರ್ಡು, ಅವರ ಲೇಬರ್ ಕಾರ್ಡು, ಅವರ ರೇಷನ್ ಕಾರ್ಡು, ಅವರ ಸಿ ಆರ್ ನಂಬರು, ಈ ಥರದ್ದು ಆ ಕಿಟ್ಗೆ ಬೇಕಾಗಿರ್ತಕ್ಕಂಥ ದಾಖಲೆ ಪಡೆದು ಒಬ್ಬ ತಗೊಳ್ಬೇಕಾದ್ರೆ ಕಷ್ಟ ಇದೆ. ಅಂಥದ್ರಲ್ಲಿ ಅಲ್ಲಿ ನೂರಾರು ಕಿಟ್ಟುಗಳು ಅಂಗಡಿಯಲ್ಲಿ ಮಾರಾಟ ಮಾಡ್ತಾ ಇದೆ ಅಂದರೆ ಇಲ್ಲಿರ್ತಕ್ಕಂಥ ಅಧಿಕಾರಿಗಳೇ ಸ್ಕ್ಯಾಮ್ ಮಾಡಿದ್ದಾರೆ. ಅದನ್ನು ವರ್ಷದಕ್ಕೆ ಕಣ್ಣು ಮುಚ್ಚಿ ವರ್ಷದಕ್ಕೆ ಕಾರ್ಮಿಕರಿಗೆ ಸರ್ಕಾರಕ್ಕೆ ತಿಳಿಸೋದಕ್ಕೆ ಯಾರೋ ಕಾರ್ಮಿಕರು ಮಾರಾಟ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಇಲ್ಲದ ಸಲದ ಆರೋಪಗಳನ್ನು ಮಾಡ್ತಾ ಇದ್ದಾರೆ. ಹಾಗೆ ಇಲ್ಲಿರ್ತಕ್ಕಂಥ ಕೆಲವರೆಲ್ಲ ಪೆನ್ಷನ್ಗೆ ಬಂದಿದ್ದಾರೆ. ಪೆನ್ಷನ್ ಅವೈಲಬಲ್. ಒಬ್ಬ ವ್ಯಕ್ತಿ ಅರವತ್ತು ವರ್ಷ ಆಯ್ತು ಅಂತ ಹೇಳಿದ್ರೆ ಆ ವ್ಯಕ್ತಿಗೆ ಮಾತ್ರೆ ಅದು ಇದು ತಗೊಳ್ಳೋಂಥದ್ದು ಬೇಕಾದಷ್ಟಿರುತ್ತೆ. ಮೂರು ಸಾವಿರ ರೂಪಾಯಿ ಪೆನ್ಷನ್ ಕೊಡ್ತೀನಿ ಅಂತ ಹೇಳಿ ಇದುವರೆಗೂ ಪೆನ್ಷನ್ಗಳು ಬಂದಿಲ್ಲ. ಆ ವ್ಯಕ್ತಿಗಳ ಗತಿ ಏನು? ಮಾತ್ರೆ ತಗೊಳ್ಳೋರ ವ್ಯಕ್ತಿಗಳ ಗತಿ ಏನು? ಹಾಗೆ ಸಾಲ ಸೋಲ ಮಾಡಿ ಒಬ್ಬ ಕಾರ್ಮಿಕ ಮದುವೆ ಅಂತ ಮಾಡಿರ್ತಾನೆ. ಆ ಮದುವೆಗೆ ಹಣ ಧನ ಸಹಾಯ ಇನ್ನೂ ಬಂದಿಲ್ಲ. ಒಂದೂವರೆ ವರ್ಷ ಆದರೂ ನನ್ನ ಹತ್ರ ಅಕ್ನಾಲಜ್ಮೆಂಟ್ ಇದೆ. ಇಲ್ಲಿ ಇಲಾಖೆಯಲ್ಲಿ ಕೇಳಿದ್ರೆ ನಾವೇನು ಮಾಡೋದು, ಅಲ್ಲಿ ಮಂಡಳಿಯವರು ಕಳಿಸ್ ಕಳಿಸ್ತಾ ಇಲ್ಲ ಅಂತ ಹೇಳ್ತಾರೆ. ಮ
ಒಟ್ಟಾರೆ ಒತ್ತಾಯ ಏನು? ಒಟ್ಟಾರೆ ಒಟ್ಟಾರೆ ಒತ್ತಾಯ ಏನು? ಒಟ್ಟಾರೆ.
ಒಟ್ಟಾರೆ ಒತ್ತಾಯ ಅಂತ ಹೇಳಿದ್ರೆ ನಮ್ಮ ಮಕ್ಕಳಿಗೆ ಈಗ ಸ್ಕಾಲರ್ಶಿಪ್ ಬಿಡುಗಡೆ ಮಾಡಿಕೊಡ್ಬೇಕು. ಹೈಕೋರ್ಟ್ ಆದೇಶದಂತೆ, ಹೈಕೋರ್ಟ್ ಹಿಂದೆ ಒಂದು ಎರಡು ವರ್ಷದ ಹಿಂದೆ ಆದೇಶ ಮಾಡಿತ್ತು. ಏನು ಆದೇಶ ಮಾಡಿತ್ತು ಅಂತ ಹೇಳಿದ್ರೆ, ಯಾವಾಗ ಇವರು ಒಂದು ಸಾವಿರದ ನೂರ ಐವತ್ತು ರೂಪಾಯಿ ಒಂದು ಮಗುಗೆ ಸ್ಕಾಲರ್ಶಿಪ್ ಮಾಡಿದ್ರು, ಇದು ಸಾಲಲ್ಲ ಕಾರ್ಮಿಕನಿಗೆ, ನೀವು ಕೊಡ್ತಕ್ಕಂಥ ಹಿಂದೆ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಏನು ಕೊಡ್ತಾ ಇದ್ರೋ ಅದೇ ಸ್ಕಾಲರ್ಶಿಪ್ಪನ್ನು ಈಗಲೂ ಮುಂದುವರಿಸಿ ಅಂತ ಹೇಳ್ಬಿಟ್ಟು ಇಲ್ಲ ಯಾವುದು ಹೈಕೋರ್ಟ್ ಆದೇಶ ಮಾಡಿತ್ತು. ಇದುವರೆಗೂ ಅವರು ಆ ಆದೇಶವನ್ನ ಪಾಲನೆ ಮಾಡಿಲ್ಲ. ಅಂದ್ರೆ ಲೆಕ್ಕ ಮಾಡ್ಕೊಳ್ಳಿ ಎಷ್ಟು ಬೇಜವಾಬ್ದಾರಿ ಇದೆ ಈ ಕಾರ್ಮಿಕ ಮಂಡಳಿಗೆ ಅಂತೇಳಿ. ಇಲಾಖೆಯವರು ಇಲ್ಲೇನು ಮಾತಾಡಲ್ಲ, ಅವ್ರು ಏನು ಹೇಳ್ತಾರೋ ಆ ರೀತಿ ಮಾಡ್ಕೊಡ್ತೀವಿ ಅಂತ ಹೇಳ್ತಾರೆ. ಈ ಡೆತ್ ಆಗಿರ್ತಕ್ಕಂಥವ್ರಿಗೆ ಇನ್ನೂ ಹಣ ಬಂದಿಲ್ಲ. ಜೊತೆಗೆ
ಎಲ್ಲ ತುರ್ತು ಬೇಗ ಇಷ್ಟು ಕ್ರಮ ತಗೋಬೇಕು.
ಇದು ಇದಕ್ಕೆ ಏನು ಅಂತ ಹೇಳಿದ್ರೆ, ನಾವು ಇವಾಗ ಮನವಿ ಜಿಲ್ಲಾಧಿಕಾರಿಗಳಿಗೆ, ಮುಖ್ಯಮಂತ್ರಿಗಳಿಗೆ ಜಿಲ್ಲಾಧಿಕಾರಿ ಮೂಲಕ ಒಂದು ಮನವಿಯನ್ನು ಕೊಡ್ತಾ ಇದ್ದೀವಿ. ಇದಕ್ಕೆ ಬೇಕಾಗಿರ್ತಕ್ಕಂಥ ತುರ್ತಾದ ಒಂದು ಕ್ರಮವನ್ನು ಕೈ ಕೈಗೊಳ್ಳಿ ಅಂತ ಹೇಳ್ಬಿಟ್ಟು ನಾನು ಇಲ್ಲಿ ಕೇಳ್ಕೊತಾ ಇದ್ದೀನಿ ಮಾಧ್ಯಮ ಮಿತ್ರರೇ.
ಪ್ರತಿಭಟನೆಯಲ್ಲಿ ಮಂಜೇಗೌಡ, ಜಯಕುಮಾರ್, ಜಾನಕಿ, ಶ್ರೀಧರ್, ಮಂಜುನಾಥ್, ದಯಾಕ್ಷಿ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.